ಯಾಕೆ ದೋಸ್ತ, ಏನ್ ವಿಚಾರ ಮಾಡೈತಿ?
ನಾನು ಗಾಡಿ ಮಾಡಿಫೈ ಮಾಡಿಸ್ಬೇಕಲ್ಲತ್ತೀನಿ, ಎಲ್ಲಿ ಯಾರ ಬಲ್ಲಿ ಮಾಡಿಸ್ಬೇಕು ನಾ?
ಏ, ನಮ್ ದೋಸ್ತನ ಅಂಗಡಿ ನಡಿ, ತಿಂಡಿಲಿ ಮಾಡ್ಸಮ್ ಪೂರಾ.
ಏ ನಡಿ ಹೋ, ಇತ್ತಂದ್ರ ಅವಾಗ ಹೇಳ್ಬೇಕಿಲ್ಲ ಅಲ್ಲೇ ನಡಿ.
ಏ ನೋಡಿ, ಬಾರಿ ನೋಡಿ. ಇದೆ ನೋಡಿ ಅಂಗಡಿ ಇದೆ.
ಇದೆ ನಡಿ ನಡಿ.
ಹಾ, ಇದೆ ನೋಡಿ.
ನಮಸ್ಕಾರ.
ನಮಸ್ಕಾರ ಮಾಲಕರ.
ಬರ್ರಿ ಬರ್ರಿ, ನಮಸ್ಕಾರ ಬರ್ರಿ.
ಅದೇ ಮಾಲಕರ, ನಮ್ ದೋಸ್ತನ ಗಾಡಿ ಐತ್ರಿ, ಮಾಡಿಫೈ ಮಾಡ್ಸೋದೈತ್ರಿ.
ಹಾಂ ಹೌದು, ಮಾಡ್ಸಿ ನೋಡಿ ತೊಳ ಮತ್ ತೋರಿ ಬರ್ರಿ.
ಅದೇ ಒಂದ್ ಸ್ವಲ್ಪ ನೋಡಿ ಇದು ಮಾಡ್ಬೇಕ್ರಿ.
ನಮ್ ಚುಕ್ಳ ಹೇಳ್ತಂತ್ರಿ.
ಹಾ ಹಾ ಆಯ್ತು ಆಯ್ತು.
ಒಂದ್ ಸ್ವಲ್ಪ ಇವ್ರ್ ಗಾಡಿ ಏನ ಮಾಡಿಫೈ ಮಾಡೋದತ್ತ ಒಂದ್ ಸ್ವಲ್ಪ ನೋಡ್ಕೆ ಹಾಕು, ನಾವ್ ಸ್ವಲ್ಪ ಹೋಗ್ಬರದ.
ಹಾಂ ಆಯ್ತು ಸರ್, ಆಯ್ತು.
ಹ್ಮ್ ಹಲೋ ರೀ.
ಹಾಂ ಆಯ್ತು. ಬರ ಮೇಡಮ್, ಯಾವ ಗಾಡಿ ಅದ?
ಏ ಬಾ ಅಣ್ಣ, ನನ್ನ ಗಾಡಿ ಮುಂದೆ ಡೂಮ್ ಅದ ನೋಡೋಣ.
ಹ್ಞೂ, ನೀ ಹ್ಯಾಂಗೆ ಹೇಳ ಹ್ಯಾಂಗೆ ಮಾಡಿಕೊಡ್ತೀವಿ ನಾವು.
ಯಾಕಲ್ಲ ಅಕ್ಕ ಗಾಡಿ ಹಂಗೆ ತೋರ ಬಾ ಅಣ್ಣ. ಅಕ್ಕಿ ಗಾಡಿ ಹಂಗ ಡೂಮ್ ಅಣ್ಣ, ನಂದು ಆಲ್ರೆಡಿ ಬೆಂಕಿ ಇದ್ದಂಗೆ ಅದ ಅಣ್ಣ ಡೂಮು.
ಹಾಂ ಹಾಂ ಹಾಂ, ಇದ್ರಾಗ ಮೇಡಮ್.
ಇದು ಏನದ ನೋಡೋಣ, ಅದ್ರ ಸ್ವಲ್ಪ ಚೇಂಜ್ ಮಾಡಿ ಇದ್ರಂಗೆ ಡೂಮ್ ಆಗ್ಬೇಕಣ್ಣ.
ಹಾಂ, ಹಿಂಗೆ ಹಾಕಿ ಮೇಡಮ್, ಇದೇ ಹಾಕಿ ಮೇಡಮ್.
ಹಾ ಡೂಮ್ ಸೇಮ್. ಏ ಈ ಶೀಟ್ ಅಣ್ಣ ಇಟ್ಟ ಎತ್ತರ ನಡೆಯಲ್ಲ ಅಣ್ಣ, ಹುಡುಗ ಕೂತ್ರು ಇಟ್ಟ ಎತ್ತರ ಕಾಣ್ಬೇಕಣ್ಣ.
ಹಾಂ ಹಾಂ, ಇಟ್ಟು ಹತ್ರ ಮೇಡಮ್ ಅಣ್ಣ.
ಹಾ ಏ ಇಟ್ಟ ಎತ್ತರ ಇಟ್ಟ ಎತ್ತರ ಹಾ ಇಟ್ಟ ಎತ್ತರ.
ಹಾಂ, ಅಷ್ಟೇ ಅಣ್ಣ.
ಇದು ಏನು ಇಂಜನ್ ಅದ ನೋಡ, ಫುಲ್ ಗೋಲ್ಡನ್ ಅಣ್ಣ, ಬೆಂಕಿ ಬೆಂಕಿ ಕಲರ್.
ಹಾಂ, ಗೋಲ್ಡನ ಬಂಗಾರದ ಮಾಡಿಬಿಡಮ್ಮ.
ಬಂಗಾರದ ಇಲ್ಲ ಅಣ್ಣ, ಬಂಗಾರ ಕಲರ್ ಮಾಡೋಣ.
ಹಾಂ, ಕಲರ್ ಮೇಡಮ್.
ಹಾ ಅಣ್ಣ, ಈ ಟ್ಯಾಂಕ್ ಪೂರಾ ಬೆಂಕಿ, ನಂದು ಹೊಸ ಟ್ಯಾಂಕ್ ಅದ ಅಣ್ಣ.
ಹಾಂ ಹಾಂ,
ಇದಕ್ಕೆ ಸ್ವಲ್ಪ ಚೇಂಜ್ ಮಾಡ್ದೆ ಫುಲ್ ತಿಂಡಿಲೇ ಮಾಡ ಮಾಡಿಫೈ ಮಾಡ್ಬೇಕಣ್ಣ, ಮಾಡಮ್ ತಗೋ.
ಏ ಆಯ್ತು ಮೇಡಮ್ ತೋರು.
ಅಣ್ಣ ಬರ್ರಿ ಅಣ್ಣ, ಮಾ ಕುಂದ್ರ ಬರ್ರಿ. ಅಣ್ಣ ಎಂತಿಂತ ಗಾಡಿ ಮಾಡ್ಯಾನತ್ತಣ್ಣ, ನಿನ್ ಗಾಡಿ ಮಾಡೋದತ್ತದು ಎಂತ ಗುಜರಿ ಗಾಡಿ ಮಾಡ್ಯಾನತ್ತಣ್ಣ ಮಾಣ.
ಏ ನಮಗೂ ನಿಮ್ಮಂತಾರೆ ಬೇಕು ಅಣ್ಣ, ನಮಗೂ ನಿಮ್ಮಂತಾರೆ ಬೇಕು. ಏ ಇದೇನು ಅಣ್ಣ, ಇದೇ ನಮ್ ಗಾಡಿಲೇ ಇಲ್ಲ ಅಣ್ಣ.
ಇದು ಅಣ್ಣ, ಇದು ಬಂಪ್ಸೆಟ್ ಅದಣ್ಣ. ಹಾ, ಬಂಪ್ಸೆಟ್ ಅದಣ್ಣ ಇದು.
ಹಾ ಅಣ್ಣ, ನಮ್ ಗಾಡಿಗೂ ಬರ್ತಾ ಅಣ್ಣ.
ಹಾ ಅಣ್ಣ, ಎಲ್ಲ ಗಾಡಿ ಬರ್ತದ ಅಣ್ಣ, ಎಲ್ಲ ಗಾಡಿ ಬರ್ತದೆ ಇದು.
ಹಾ ನಮ್ ಗಾಡಿಗೂ ಒಂದ್ ಹಾಕ್ಬೇಕು ನೋಡೋಣ.
ಹಾ, ಅಕ್ಕಮ್ಮ ಅಕ್ಕಮ್ಮಣ್ಣ ಪೂರಾ ಬೆಂಕಿ ಮಾಡಮ್ಮಣ್ಣ ನಿನ್ ಗಾಡಿನು.
ಗಾಡಿ ರೀ ಎಲ್ಲದ ಅಣ್ಣ?
ಏ, ಗಾಡಿ ಆದಣ್ಣ ಮನ್ಯಾಗ ತೊಗೊಂಬರ್ರಿ.
ತೋದ್ರೆ ಬರ ನೋಡಮ್ಮ.
ಹಾ ಆಯ್ತಣ್ಣ, ತರ್ತೀವಣ್ಣ.
ಇಲ್ಲ, ಈ ಹೇಳ ಬಿಲ್ಡಪ್ ಮೇಲೆ ಗಾಡಿ ಬೆಂಕಿ ಇದ್ದಿರ್ಬೇಕು.
ಗಾಡಿ ಏನು ಹೊಸದಿದ್ದಂತ ನಮಗೂ ಒಂದ್ ಜರ ಏನು ಸಿಗ್ತದ ಸೀಕ ಬಿಡಂದ ಗಾಡಿ ನೋಡಮ್ಮ.
ಹ್ಮ್, ಆ ನಮೂನಿ ಹೇಳಕತ್ತಾನಂದ್ರ ಹ್ಮ್ ಸಿಗುತ್ತದ ಅದ್ರೊಳಗ. ಬಿಡಮ್ ಬೇಡ, ಏನ್ರ ಹೊಡ್ಕೊಳಮ್ ಅದ್ರೊಳಗ.
ಮತ್ತ
ಮಾಲಕ್ ಬಿ ಹೋಗ್ಯಾನ, ಮಾಡ್ಕೊಂಡ್ ಹೋಗಮ್ಮ.
ಮಾಲಕ್ ಬರೋಣ, ಬಾಡ ಬಾಡ ಬೋಗಿಸ್ ಬಗೆಹರಿಸ್ಬೇಕು ಅದಕ್ಕೆ.
ಹಾ,
ಏ ಅಣ್ಣ, ಏ ಗಾಡಿ ತಂದೀವಿ ಬರ್ರಿ ಅಣ್ಣ, ಬರ್ರಿ.
ಗಾಡಿ ಹೇಳ್ತಾನ ಬಾ ಅವ್ರು ವಾದ್ಯ ಬಾ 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 ಬಾ.
ಏ ಗಾಡಿ ಒಗಿತಾರ ನೋಡು.
ಏ ಅದಕ್ಕೆ ಕೆತ್ಕೊಂಡ್ ತರ್ಲಕ್ ಹೋಯ್ದು, ನಡ್ಕೋತ ತರ್ಬೇಕಿಲ್ಲ.
ಏ ಇಳಿತ್ರಿ ಇಳಿತ್ರಿ ಇಳಿತ್ರು ವಾದ್ಯ ಬಾ ಬರ್ರಿ ಬರ್ರಿ.
ಏ ಇಳಿಸ್ ಇಳಿಸು, ಬರ್ರಿ ಏ, ಬರ್ರಿ ಅಣ್ಣ, ಬರ್ರಿ ಬರ್ರಿ. ಮ್ಯಾಕ್ ಕೂತ್ ಬರ್ಬೇಕಿಲ್ಲ, ಏನು ಎತ್ಕೊಂಡ್ ಯಾಕೆ ತರ್ಲಕ್ ಹೋಯ್ದು?
ಏ ಭಾರಿ ಗಾಡು ಯಪ್ಪ, ನೋಡ್ಬೇಕು ನೀ. ಇಂಜನ್ ಇಂಜನ್ ಪಾಟ ಟಾಟ ಪಾಟ ಟಾಟ ಅಲ್ಲತೈತಿ ಇಂಜನ.
ಬೆಂಕಿ ಬೆಂಕಿ ಗಾಡಿ. ಹಾ ಬೆಂಕಿ ಗಾಡಿ ಎತ್ಕೊಂಡ್ ಯಾಕೆ ತಂದೆವು?
ಸುಮ್ ಬ್ಯಾಡ ನೀ ಕೈತಾ ಒಂದ್ ಸನ್ಮಾನ ಹೇಳ್ಬೇಕಲ್ಲಿ ಬಸ್ ಸ್ಟ್ಯಾಂಡ್ ನಿಂತಿ.
ಗಾಡಿ ಬೆಂಕಿ ಮ್ಯಾಕ್ ಕೂತ್ ತರ ಬಿಟ್ಟು ಏನು ನನ್ನ ಮರ್ಯಾದೆ ಕಳೆದ ಹೇಳ್ತಪ್ಪ.
ಹ್ಮ್
ಬೆಂಕಿ ಗಾಡಿ super Ninja H two R bike ಇದ್ದಂಗ ಅದ ನನ್ನ ಬೈಕ್.
ಏ, ಬಾರಿ ರೀ ಬಾರಿ. ಇದು ರೇಸಿಗೆ ಹಚ್ಚಿದ್ರೆ ಯಾರಿ ಮನೇಲಿ ಗಾಡಿ.
ಯಾರು ನಿನ್ಗೆ? ಹಾ ಇದೇ ನೋಡೋಣ. ಹಾ ಅಣ್ಣ, ಇದೇ ಅಣ್ಣ ಡೂಮ ಇದು ಅಣ್ಣ, ಸೀಟ್ ಇಲ್ಲಿ ಹತ್ರ ಮಾಡೋಣ. ಇಂಜನ್ ಗೋಲ್ಡನ್ ಕಲರ್ ಇದೆ ಅಣ್ಣ ಗಾಡಿ.
ಇಂಜನರ್ ಎಲ್ಲಿ ಹೋಣ ಇದ್ರದ್ದು?
ಏ ಅಣ್ಣ ಹಾಕಿ ಮಾಡಿ ಫ್ರೀ ಮಾಡಲ್ಲ ಅಣ್ಣ, ನೀವು ಇಂಜನ್ ಫ್ರೀ ಹಾಕಿ ಕೊಡಲ್ಲ. ಫ್ರೀ ಹಾಕ್ತಿರತ್ ಮಾಡಿ ನೋಣ. ಈಗ ಮಾಲಕ್ರಿಗೆ ಅಗಳ ಹೇಳಿವಿ, ನೀವೇ ನೋಣ ಏನ್
ಮಾಲಕ್ ಇಂಜನರ್ ಬೇಕಲ್ವ?
ಹಾಕ್ರಿ ನೋಣ.
ಎಲ್ಲಿ ಹಾಕಮ್ಮ?
ಏ ಏನ್ಲಿದ ಆಗ್ತಿ ಗೊತ್ತಿಲ್ಲಗ, ಹಿಂಗ ಚಸ್ಮಾ ಹಾಕೊಂಡಿ ಗಾಡಿ ಮ್ಯಾಗ ಕೂತ್ ಹೊಂಟೆ ತಿಳ್ಕೊ, ರಜನಿಕಾಂತ್ ಕಣ್ಣಂಗ್ ಕಾಣಬೇಕು, ಹಂಗ್ ಮಾಡ್ಕೊಡ್ರಿ. ನನಗರೆ ಗೊತ್ತಿಲ್ಲ ಅದು.
ಅಣ್ಣ, ನೀ ಹ್ಯಾಂಗ ತಂದು ಹೆಗಲ ಮೇಲೆ ಹಂಗೆ ತಂದು ಹೋಗ್ಬಿಡ ಗಾಡಿ.
ಯಾಕೆ ಓಣ ಯಾಕ
ಯಾಕ ಏನ್ ಮಾಡೋದ? ಇಂಜನ್ ಇಲ್ಲ.
ಅಣ್ಣ, ಇದಕ್ಕೆ ಏನಣ್ಣ ಬಂಪ್ಸೆಟ್ ಹಾಕೋದು?
ಏ ಮಪ್ಸಟ್ ಮಾರವನೇ.
ಇದಕ್ಕೆ?
ಏನು ಅಣ್ಣ ಇದು ಗಾಡಿ?
ಬಂಗಾರ ಅಂತ ಗಾಡಿ ಅದು. ಏನ್ ಮಾತಾಡ್ತಿ? ಇಂಥ ಗಾಡಿ ಬಗ್ಗೆ ಮಾತಾಡ್ಬೇಡ ನೀ. ಮತ್ತೆ ಹೇಳತ್ತೀನಿ, ಆಗಲ್ಲ ಅಂದ್ರ ಆಗಲ್ಲ ಅಂತ ಹೇಳಿ.
ಮತ್ತ ಅದ ಕಲರ್ ಹೊಡಿ, ಇದು ಹೊಡಿ, ಬಂಗಾರ ಕಲರ್ ಆತದ ಇದು ಗಾಡಿ. ಇಂಜನ್ ಇಲ್ಲ.
ಇದಕ್ಕೇನಾಗ್ಯದ? ಓ ಬಂಗಾರ ಅಂತ ಗಾಡಿ ಅದ, ಇಂಥ ಗಾಡಿ ಏನಾಗ್ಲಿ ಅಂತೆಲ್ಲ.
ಏ, ಆಗಲ್ಲ ಆಗಲ್ಲ ಮೇಸ್ತ್ರಿ, ಆಗಲ್ಲ ಕೇಳ, ನಮ್ ಆಗಲ್ಲ ಇದು. ಇದು ಹೆಂಗ್ ತಂದ್ರಿ ಹಂಗ ಒಯ್ಯಣ, ನಮ್ಗೆ ಆಗಲ್ಲ ಇದು ಗಾಡಿ.
ಹೆಗಲ ಮೇಲೆ ಹತ್ತೊಂದು ಹೋಗ್ಬಿಡ್ರು, ಹೆಗಲ ಮೇಲೆ ಹತ್ತೊಂದು ಹೋಗ್ಬಿಡ ಅದಕ್ಕೆ.
ಇಂಜನ್ ಇಲ್ಲ, ಎಲ್ಲಿದ್ ಹಾಕೋದು?
ಏ ಆಗಲ್ಲ, ಯಾವ ಅಲ್ಲೇ ನಮ್ ದೋಸ್ತ ಇಲ್ಲ ಅಂತಾರೆ, ಸುಮ್ನೆ ಬರ್ತೀವಿ ನಾವು.
ಏ ಆಗಲ್ಲ ಅಂದ್ರೆ ಶೆಟ್ ಶೆಟ್ ಹಾಕೊಂಡು ನಡಿ.
ನಮ್ ದೋಸ್ತನ್ ಮಾತು ಕೇಳ, ಅವನಿಗೆ ಮೆಟ್ಲು ಹೊಡಿಬೇಕು. ಹಾಲಾರ ಅಂಗಡಿಗಳಿಗೆಲ್ಲ ಕರ್ಕೊಂಡ್ ಬರ್ತಾನ ನಾವು.